Shivanna ಅವ್ರಿಗೆ ನನ್ನ ವಂದನೆಗಳು. ಮಾಧ್ಯಮದವರಿಗೆ, ಚಿತ್ರತಂಡದ ಎಲ್ಲ ಆ, ಸದಸ್ಯರಿಗೂ, ನಮ್ಮ ಪ್ರೊಡ್ಯೂಸರ್ಸ್, ಹಾಗೆ ಪ್ರತಿಯೊಬ್ಬರಿಗೂ ಕೂಡ ನಾನು ನಮಸ್ಕಾರ ಹೇಳಿ ಇಷ್ಟಪಡ್ತೀನಿ. ಈ ಒಂದು ಇವೆಂಟು ನಿಜವಾಗ್ಲೂ ಶಿವಣ್ಣ ಅವ್ರು ಬಂದಿರೋದಕ್ಕೆ ತುಂಬ ಸ್ಪೆಷಲ್ ಆಗಿದೆ. I am really happy Shivanna sir. ನಾನು ಶಿವಣ್ಣ ಸರ್, ನಾನೊಂದು ಖಾಸಗಿ ವಾಹಿನಿಯಲ್ಲಿ ಹೀಗೆ ಆ್ಯಂಕರಿಂಗ್ ಮಾಡಬೇಕಾದ್ರೆ ಸುಮಾರು ಸಲ ಶಿವಣ್ಣ ಅವ್ರನ್ನ ಇಂಟರ್ವ್ಯೂ ಮಾಡಿದ್ದೀನಿ. ಆ್ಯಂಡ್ ತುಂಬ ಖುಷಿಯಿಂದ, ತುಂಬ ಪ್ರೀತಿಯಿಂದ ಅವ್ರು ನನ್ನನ್ನು ಪ್ರತಿ ಸಲನೂ ಮಾತಾಡಿಸ್ತಾರೆ. ಆ್ಯಂಡ್ ಅವಾಗ ಒಂದ್ಸಲ ಹೇಳಿದ್ದೆ, ಸರ್ ನಿಮ್ಮ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ನನಗೆ ಬಹಳ ಆಸೆ ಇದೆ ಅಂತ. ಆ್ಯಂಡ್ ಶಿವಣ್ಣ ಅವರು, ಇಲ್ಲ ಖಂಡಿತವಾಗ್ಲೂ you look good and ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ, ಒಂದು ಆಪರ್ಚುನಿಟಿ ಬಂದೇ ಬರುತ್ತೆ ಅಂತ. ಆ್ಯಂಡ್ ಆ ಒಂದು ಆಪರ್ಚುನಿಟಿ ಬಂದಿದೆ, ಅದು ಹೇಳಬೇಕು ಇಲ್ವೋ ಗೊತ್ತಿಲ್ಲ ನನಗೆ. ಹೇಮಂತ್ ರಾವ್ ಅವರ ಒಂದು ನಿರ್ದೇಶನದಲ್ಲಿ ಶಿವಣ್ಣ ಸರ್ ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ಒಂದು ಸೀನಲ್ಲಿ ನಾನು ನಿಮ್ಮ ಜೊತೆ ಇರ್ತೀನಿ ಸರ್. ಸೊ ಅದು ಶೂಟ್ ಆಗಬೇಕಿನ್ನು. ಬಟ್ ಅದೇ ಹೇಳ್ತಾರಲ್ಲ, ನಿಮ್ಮ ಮನಸ್ಸಿಂದ ಏನಾರು ಒಂದು ಇಷ್ಟಪಟ್ಟರೆ ಆ ಯೂನಿವರ್ಸು ಅದಾಗೋ ಥರ ಮಾಡುತ್ತೆ ಅಂತ. ಸೊ ಹಾಗಾಗ್ತಿದೆ. I'm really happy Shivanna sir. Dilmar cinema ಬಗ್ಗೆ ಹೇಳಬೇಕು ಅಂತಂದರೆ, ನನ್ನ ಒಂದು ಪಾತ್ರ ನನಗೂ ಕೂಡ ನಿರ್ದೇಶಕರಾದಂಥ ಚಂದ್ರಮೌಳಿ ಅವರು ಕೆ ಜಿ ಎಫ್ ಇಂದಾನೆ ಪರಿಚಯ. ಸೊ ಈ ಥರ ನಾನು ನಿರ್ದೇಶನ ಮಾಡ್ತಿದ್ದೀನಿ, ಈ ಒಂದು ಪಾತ್ರ ನೀವು ಮಾಡಬೇಕು ಅಂತ ಕೇಳ್ಕೊಂಡ ತಕ್ಷಣನೇ ನನ್ನ ಪಾತ್ರ ಏನಿದೆ, ಹೇಗಿದೆ ಅದೆಲ್ಲ ಏನೂ ಕೇಳಕ್ಕೆ ಹೋಗಲಿಲ್ಲ. ನಾನು ಮಾಡ್ತೀನಿ ಅಂತ ಇಮಿಡಿಯೇಟಾಗಿ ಒಪ್ಕೊಂಡೆ. ಯಾಕೆಂತಂದರೆ ಅವರ ಒಂದು ಬರವಣಿಗೆ ಮೇಲೆ ನನಗೆ ಅಷ್ಟು ಭರವಸೆ. ಆ್ಯಂಡ್ ಅದೇ ಥರ ಸಿನಿಮಾದಲ್ಲಿ ನನ್ನ ಸೀನ್ಗಳು ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ನನಗೆ ಸಿನಿಮಾದಲ್ಲಿ ತುಂಬ ಇಷ್ಟವಾದಂಥ ಪಾತ್ರ ಅಂತಂದರೆ ನಾಯಕನ ಪಾತ್ರ. ಆ್ಯಂಡ್ ರಾಮು ಬಹಳ ಚೆನ್ನಾಗಿ ಮಾಡಿದ್ದಾರೆ ಆ ಒಂದು ಪಾತ್ರವನ್ನು. ಆ್ಯಂಡ್ ರಾಮ್ ಅವ್ರಿಗೆ ಹೇಳಿ ಮಾಡಿಸಿರೋ ಪಾತ್ರ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಈ ಒಂದು ಚಿತ್ರ ನಿಮಗೆ ಬಹಳ ಸಕ್ಸಸ್ ತಂದು ಕೊಡುತ್ತೆ. Ram, all the best. And Chandramouli ಅವರು, ಇದು ಅವರ ಡ್ರೀಮು. ಸೊ ಖಂಡಿತವಾಗ್ಲೂ ನಿಮ್ಮ ಡ್ರೀಮ್ ಸಕ್ಸಸ್ಫುಲ್ ಆಗುತ್ತೆ. ಬಹಳ ಚೆನ್ನಾಗಿ ಬಂದಿದೆ ಸಿನಿಮಾ. ನಾನು ಆವತ್ತು ನಿಮ್ಗೆ ಹೇಳಿದ್ದೆ, ಶೂಟಿಂಗ್ ಟೈಮಲ್ಲೇ ನಾನು ನಿಮ್ಗೆ ಹೇಳಿದ್ದೆ ದಟ್ ಈ ಸಿನಿಮಾ ತುಂಬ ಚೆನ್ನಾಗಿ ಬರುತ್ತೆ, ಸೂಪರ್ ಹಿಟ್ ಆಗುತ್ತೆ ಅಂತ. ಖಂಡಿತವಾಗ್ಲೂ ಆಗುತ್ತೆ. All the best. And Aditi ಅವ್ರ ಜೊತೆ ನಾನು ಒಂದು ಕೆಲಸ ಮಾಡಿದ್ದೀನಿ. She is beautiful, very beautiful. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಆ್ಯಂಡ್ ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ನನ್ಗೆ ಏನೋ ಒಂಥರ ಖುಷಿ. ಸೊ ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೀನಿ and I am really happy for that. So ನಾನು ಇಡೀ ಚಿತ್ರತಂಡಕ್ಕೆ ಆ್ಯಂಡ್ ಎಸ್ಪೆಷಲಿ ಪ್ರೊಡ್ಯೂಸರ್ಗಳಿಗೆ ನಾನು ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬಾ ಸಪೋರ್ಟ್ ಮಾಡಿದ್ದೀರಾ ಸರ್. ಯಾಕೆಂತಂದರೆ ಪ್ರೊಡ್ಯೂಸರ್ಸ್ ಆಗಿ ಹೊಸಬರಿಗೆ ಸಪೋರ್ಟ್ ಮಾಡೋದು ನಿಜವಾಗ್ಲೂ ಈ ಈ ಮಟ್ಟಕ್ಕೆ ಒಂದು ಸಪೋರ್ಟ್ ಮಾಡೋದು. ನಾವು ಟ್ರೇಲರ್ ನೋಡಿದ್ದೀವಿ, ಆ ಒಂದು ಕ್ವಾಲಿಟಿ, ಸಿನಿಮಾ ಮೇಕಿಂಗ್ ಕ್ವಾಲಿಟಿ, ಆ ಪ್ರೊಡ್ಯೂಸರ್ ಇಲ್ಲ ಅಂತಂದ್ರೆ ಈ ಥರದ ಒಂದು ಕ್ವಾಲಿಟಿ ಕೊಡೋಕ್ಕೆ ನಿಜವಾಗ್ಲೂ ಚಾನ್ಸೇ ಇಲ್ಲ. ಸೊ ಪ್ರೊಡ್ಯೂಸರ್ಸ್ಗೆ ನಾನು ನಿಜವಾಗ್ಲೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲರೂ ಇದ್ದಾರೆ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, ಆ್ಯಂಡ್ ನಮ್ಮ ಸ್ಕ್ರಿಪ್ಟ್ ರೈಟರ್, ಇಡೀ ತಂಡ ಇಲ್ಲಿದೆ. ತುಂಬ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಆ, ಜನಗಳಿಗೆ ಇಷ್ಟ ಆಗುವಂಥ ಒಂದು ಸಿನಿಮಾ ಮಾಡಿದ್ದಾರೆ. ಸೊ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಇರಬೇಕು ಅಂತ ನಾನು ಕೇಳ್ಕೊತೀನಿ. Thank you so much.